ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ರಾಜ್ಯ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಯಾವ ಗ್ಯಾರಂಟಿಗಳು ಕೂಡ ಬಂದಾಗೋದಿಲ್ಲ, ಎಲ್ಲಾ ಗ್ಯಾರಂಟಿಗಳು ಕೂಡ ಮುಂದುವರಿಯುತ್ತೆ. ಸೊ ಎಲ್ಲರಿಗೂ ಕೂಡ 5 ಗ್ಯಾರಂಟಿಗಳ ಬೆನಿಫಿಟ್ ಕೂಡ ಸಿಗತ್ತೆ ಅಂತ ಹೇಳಿ ಆಲ್ರೆಡಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಇಷ್ಟು ದಿನದಿಂದ ಹೇಗೆ ನಿಮ್ಗೆ gruhalakshmi ಯೋಜನೆ ಇರ್ಬೋದು, ಯುವ ನಿಧಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಹಾಗೇನೆ ಫ್ರೀ ಬಸ್ ವ್ಯವಸ್ಥೆ ಏನಿದೆ ಇದೆಲ್ಲ ಕೂಡ ಹೇಗೆ ಸಿಗ್ತಾ ಇತ್ತು ಅದೇ ರೀತಿ ಕಂಟಿನ್ಯೂ ಆಗುತ್ತೆ, ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಇಲ್ಲೊಂದು ಬಿಗ್ ಅನೌನ್ಸ್ಮೆಂಟ್ ಅನ್ನೇ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಈ ಹಣಗಳೆಲ್ಲವೂ ನಿಮ್ಗೆ ಸಿಗ್ಬೇಕು, ಯೋಜನೆಗಳ ಬೆನಿಫಿಟ್ ಅನ್ನ ನೀವು ಪಡ್ಕೋಬೇಕು ಅಂದ್ರೆ ಜೂನ್ 12ನೇ ತಾರೀಕೊಳಗೆ ಈ ಒಂದು ಕೆಲಸವನ್ನ ನೀವು ಮಾಡ್ಲೇಬೇಕಾಗತ್ತೆ. ಇಲ್ಲ ಅಂದ್ರೆ ಈ 5 ಗ್ಯಾರಂಟಿಗಳೇನಿದೆ ಅದ್ಯಾವುದು ಕೂಡ ನಿಮ್ಗೆ ಸಿಗೋದಿಲ್ಲ ಅಂತ ಒಂದು ಹೊಸ ರೂಲ್ಸ್ ಅನ್ನ ಕೂಡ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಏನದು ಹೊಸ ರೂಲ್ಸ್ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ನಿಮ್ಗೆ ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ಮಾಹಿತಿ ಗೊತ್ತಾಗಲ್ಲ. ಸೊ ಮುಂದಿನ ದಿನಗಳಲ್ಲಿ ನಿಮಗೆ ಈ ಯೋಜನೆಗಳ ಬೆನಿಫಿಟ್ ಸಿಗಬೇಕು ಅಂದ್ರೆ ಪೂರ್ತಿಯಾಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ವಿಡಿಯೋನ ದಯವಿಟ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯ ಹಣದಿಂದ ಸಾಕಷ್ಟು ಜನರಿಗೆ ಉಪಯೋಗ ಆಗ್ತಾ ಇದೆ ಅಂತ ಹೇಳಿ ನೀವು ಆಲ್ರೆಡಿ ತುಂಬಾ ಜನ ಕಮೆಂಟ್ ಮಾಡಿದ್ದೀರಿ ಅಂತಾನೆ ಹೇಳ್ಬೋದು. ಅವರ ಪರ್ಸನಲ್ ಒಪಿನಿಯನ್ ಕೂಡ ಆಗಿರತ್ತೆ ಅಂತಾನೆ ಹೇಳ್ಬೋದು. ಇನ್ನೊಂದಿಷ್ಟು ಜನ ಸೊ 5 ಗ್ಯಾರಂಟಿಗಳು ಕೂಡ ಬೇಡ, ನಮ್ಗೆ ಸ್ಟಾಪ್ ಮಾಡಿ ಅಂತ ಕೂಡ ಹೇಳಿದ್ದಾರೆ. ಬಟ್ ಇಲ್ಲಿ ರಾಜ್ಯ ಸರ್ಕಾರ ಒಂದು ಹೊಸ ರೂಲ್ಸ್ ಅನ್ನ ಮಾಡಿದ್ದಾರೆ ಸ್ನೇಹಿತರೆ. ಸೊ ಇಲ್ಲಿ ತುಂಬಾ ಜನ ನಮ್ಗೆ ಹಣ ಬೇಡ, 5 ಗ್ಯಾರಂಟಿಗಳ ಸೌಲಭ್ಯವೇ ನಮಗ್ ಬೇಡ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದಿಷ್ಟು ಜನ ಇಲ್ಲ, ನಮಗ್ ಬೇಕೇ ಬೇಕು, 5 ಗ್ಯಾರಂಟಿಗಳು ತುಂಬಾ ನಮ್ಗೆ ಉಪಯೋಗ ಆಗಿದೆ, ಹಾಗೆ ಸಹಾಯ ಕೂಡ ಆಗ್ತಾ ಇದೆ, ನಮಗ್ ಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಅದಕ್ಕೆ ರಾಜ್ಯ ಸರ್ಕಾರ ಒಂದು ಹೊಸ ರೂಲ್ಸ್ ಅನ್ನ ಮಾಡಿದೆ. ಏನಂತ ಅಂದ್ರೆ, ಇಲ್ಲಿ ನೀವು uchitha2000 ಹಣವನ್ನ ಪಡ್ಕೊಳ್ಳೋದ್ರಿಂದ ಸಾಕಷ್ಟು ಜನ ಮಹಿಳೆಯರು ನಮ್ಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ, ನಮ್ಗೆ ತುಂಬಾ ಸಹಾಯ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಹಾಗೆ ಫ್ರೀ ಬಸ್ ವ್ಯವಸ್ಥೆಯಿಂದ ಸೊ ನಮಗೆ ಸ್ಯಾಲ್ರಿ ಕೂಡ ತುಂಬಾ ಕಡಿಮೆ ಬರ್ತಾ ಇತ್ತು, ಬಟ್ ಈ ಫ್ರೀ ಬಸ್ ವ್ಯವಸ್ಥೆಯಿಂದ ಸ್ವಲ್ಪ ಮಟ್ಟಿಗೆ ನಮಗೆ ಸೇವಿಂಗ್ಸ್ ಕೂಡ ಆಗ್ತಾ ಇದೆ. ಹಾಗೆ ಗೃಹ ಜ್ಯೋತಿ ಯೋಜನೆಯಿಂದ ನಮ್ಮ ಕರೆಂಟ್ ಬಿಲ್ 1000 ರೂಪಾಯಿ ಬರ್ತಾ ಇತ್ತು, ಬಟ್ ನಾವು 1000 ರೂಪಾಯಿನ ಕರೆಂಟ್ ಬಿಲ್ಗಾಗೆ ಮೀಸಲಾತಿ ಇಡಬೇಕಿತ್ತು. ಈಗ ಕರೆಂಟ್ ಬಿಲ್ 0 ಬರ್ತಾ ಇರೋದ್ರಿಂದ ನಮಗೆ ತುಂಬಾನೇ ಹೆಲ್ಪ್ಫುಲ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದರ ನಂತರ ನೀವು ನೋಡ್ಬೋದು ಯುವ ನಿಧಿ ಯೋಜನೆಯಲ್ಲಿ ಸೊ ತುಂಬಾ ಜನ ನೀವು ಓದ್ಬಿಟ್ಟು ಮನೆಯಲ್ಲೇ ಇರೋರು ಜಾಬ್ ಸರ್ಚ್ ಮಾಡ್ಲಿಕ್ಕೂ ಕೂಡ ಅವ್ರ ಹತ್ರ ಹಣ ಇರ್ತಿರ್ಲಿಲ್ಲ. ಸೊ ಅಂತವರಿಗೆ ಇದೊಂದು ಸಹಾಯ ಆಗಿದೆ ಅಂತಾನೆ ಹೇಳ್ಬೋದು. ಹಾಗೇನೆ ನೀವು ನೋಡ್ಬೋದು, ಸೊ ನೆಕ್ಸ್ಟ್ ನೀವು ಏನ್ ಯೋಜನೆಗಳಿದೆ, ಈ ಯೋಜನೆಗಳಿಂದ ಸಾಕಷ್ಟು ಜನರಿಗೆ ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನೊಂದಿಷ್ಟು ಜನ ನಮ್ಗೆ ಯಾವುದೇ ರೀತಿ ಯೋಜನೆಗಳು ಬೇಡ, ಇದನ್ನ ದಯವಿಟ್ಟು ಸ್ಟಾಪ್ ಮಾಡಿ, ಸೊ ನಮ್ಗೆ ಇದನ್ನ ಕಂಟಿನ್ಯೂ ಮಾಡ್ಲಿ, ನಮ್ಗೆ ತಗೊಂಡ್ಲಿಕ್ಕೆ ಇಷ್ಟ ಇಲ್ಲ ಅಂತ ಕೂಡ ತುಂಬಾ ಜನ ಕಮೆಂಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇದರಲ್ಲಿ ತುಂಬಾ 90% ಜನ ನಮ್ಗೆ ಇದರಿಂದ ತುಂಬಾ ಉಪಯೋಗ ಆಗಿದೆ ಅಂತಾನೆ ಕಮೆಂಟ್ ಮಾಡಿದ್ದಾರೆ. ಎಲ್ಲ ಒಂದು 10% ಜನ ಇದನ್ನ ದಯವಿಟ್ಟು ಸ್ಟಾಪ್ ಮಾಡಿ, ನಾವು ಇದು ಯಾವುದೂ ಕೂಡ ತಗೊಳೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ರಾಜ್ಯ ಸರ್ಕಾರ ಹೊಸ ರೂಲ್ಸ್ ಅನ್ನ ಮಾಡಿರುವಂತದ್ದು.
ಅದ್ರ ಜೊತೆಗೆ ನೀವು ನೋಡ್ಬೋದು, ಸೊ ಎಲೆಕ್ಷನ್ ಅಲ್ಲಿ ಈಗ ಆಲ್ರೆಡಿ ಎಲೆಕ್ಷನ್ ಅನೌನ್ಸ್ಮೆಂಟ್ ಆದ ನಂತರ ಸೊ ಏನು ಬಿಜೆಪಿ ಸರ್ಕಾರ ನಂತರ ಬಂದ ನಂತರ ಕಾಂಗ್ರೆಸ್ ಸರ್ಕಾರ ಏನ್ ಸಚಿವರೆಲ್ಲ ಸೇರಿ ಒಂದು ತೀರ್ಮಾನವನ್ನ ಮಾಡಿದ್ರು. ಸೊ ಮೋಸ್ಟ್ಲಿ ಜನರಿಗೆ ಗ್ಯಾರಂಟಿಗಳು ಯಾವುದು ಕೂಡ ಇಷ್ಟ ಆಗ್ತಾ ಇಲ್ಲ ಅಥವಾ ಅವರಿಗೆ ಇದರಿಂದ ಉಪಯೋಗ ಆಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಯಾರೂ ಕೂಡ ನಮಗೆ ಓಟನ್ನ ಮಾಡಿಲ್ಲ, ಹಾಗೆ ನಮ್ಮ ಸರ್ಕಾರವನ್ನ ಗೆಲ್ಲಿಸುವಂತಹ ಪ್ರಯತ್ನವನ್ನ ಅವ್ರು ಮಾಡಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಈ ಯೋಜನೆಗಳನ್ನೆಲ್ಲವನ್ನು ಕೂಡ ಸ್ಟಾಪ್ ಮಾಡೋಣ, ಇದರಿಂದ ನೆಸೆಸಿಟಿ ಇಲ್ಲ ಅಂದ್ಮೇಲೆ ಯಾಕೆ ಇದನ್ನ ನಾವು ಕಂಟಿನ್ಯೂ ಮಾಡಬೇಕು ಅಂತ. ಬಟ್ ಇಲ್ಲಿ ರಾಜ್ಯ ಸರ್ಕಾರ ಕೊನೆಗೆ ತೀರ್ಮಾನವನ್ನ ತೆಗೆದುಕೊಂಡು ಏನಂತ ಹೇಳ್ತು ಅಂದ್ರೆ, ನಮ್ಮ ಸರ್ಕಾರ ಏನು 5 ವರ್ಷಗಳ ಕಾಲ ಇರುತ್ತೋ 5 ವರ್ಷಗಳ ಕಾಲ ಇದು ಕಂಟಿನ್ಯೂ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ಸ್ಟಾಪ್ ಆಗಲ್ಲ ಅಂತ ಹೇಳಿ ಒಂದು ಬಿಗ್ ಅನೌನ್ಸ್ಮೆಂಟ್ ಅನ್ನ ಮಾಡ್ತು. ಇದರಿಂದ ಜನ ಕೂಡ ತುಂಬಾನೇ ಖುಷಿ ಆದ್ರು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸೊ ತುಂಬಾ ಜನಕ್ಕೆ ಇದರಿಂದ ಹೆಲ್ಪ್ಫುಲ್ ಆಗಿರೋದ್ರಿಂದ ಜನ ಕೂಡ ಖುಷಿ ಆದ್ರು ಅಂತಾನೆ ಹೇಳ್ಬೋದು. ಆದ್ರೆ ಸೊ ಒಂದು ಹೊಸ ರೂಲ್ಸ್ ಅನ್ನ ಮಾಡ್ತು. ಈಗ ಆಲ್ರೆಡಿ ಕೇಂದ್ರ ಸರ್ಕಾರದಿಂದ ಈ ರೂಲ್ಸ್ ಜಾರಿಯಲ್ಲಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸೊ ಈಗ ಆಲ್ರೆಡಿ ಪ್ರತಿಯೊಬ್ಬರ ಹತ್ರನೂ ಕೂಡ ಆಧಾರ್ ಕಾರ್ಡ್ ಇದೆ. ಸೊ ಆಧಾರ್ ಕಾರ್ಡ್ ಎಲ್ಲರ ಹತ್ರನೂ ಕೂಡ ಇದೆ. ಆಧಾರ್ ಕಾರ್ಡ್ ನ ನೀವು ರೇಷನ್ ಕಾರ್ಡ್ಗೆ ಲಿಂಕ್ ಅನ್ನ ಕೂಡ ಮಾಡಿಸಿದೀರಾ, ಬ್ಯಾಂಕಿಗೂ ಕೂಡ ಲಿಂಕ್ ಅನ್ನ ಮಾಡಿಸಿದೀರಾ. ಆದ್ರೂ ಕೂಡ ಸಾಕಷ್ಟು ಜನರ ಹತ್ರ ಆಧಾರ್ ಕಾರ್ಡ್ ಏನಿದೆ, ಈ ಆಧಾರ್ ಕಾರ್ಡ್ ಬಂದ್ಬಿಟ್ಟು ಲಿಂಕ್ ಅನ್ನ ಮಾಡಿಸಿಲ್ಲ. ಏನು ರೇಷನ್ ಕಾರ್ಡಿಗೂ ಲಿಂಕ್ ಮಾಡಿಸಿಲ್ಲ, ಬ್ಯಾಂಕಿಗೂ ಕೂಡ ಲಿಂಕ್ ಮಾಡಿಸಿಲ್ಲ. ಅದರ ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್ ಅನ್ನ ತೆಗೆದುಕೊಂಡು ನೀವೇನಾದ್ರು 10 ವರ್ಷ ಆಗಿದ್ರೆ ತಪ್ಪದೆ ಹೋಗಿ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸ್ಬೇಕು ಅಂತ ಹೇಳಿ ಸರ್ಕಾರ ಒಂದು ಸ್ಟ್ರಿಕ್ಟ್ ಆಗಿ ರೂಲ್ಸ್ ಅನ್ನ ಮಾಡಿತ್ತು. ಆದ್ರೆ ಇಲ್ಲಿ ಎಷ್ಟೋ ಜನ ಆಧಾರ್ ಕಾರ್ಡ್ ಅನ್ನ ತೆಗೆದುಕೊಂಡು 10 ವರ್ಷ ಆಗಿದೆ, 10 ವರ್ಷ ಆಗಿದ್ರೂ ಕೂಡ ಯಾರೂ ಕೂಡ ಹೋಗಿ ಅವರ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸಿಲ್ಲ. ಸೊ ನೀವು ಈ ರೀತಿ ಅಪ್ಡೇಟ್ ಮಾಡಿಸದೆ ಹೋದ್ರೆ ಸೊ ಮುಂದಿನ ದಿನಗಳಲ್ಲಿ ನಿಮ್ಗೆ gruhalakshmiyojane ಇರ್ಬೋದು, ಈ 5 ಗ್ಯಾರಂಟಿಗಳ ಬೆನಿಫಿಟ್ ಯಾರಿಗೂ ಕೂಡ ಸಿಗೋದಿಲ್ಲ. ಈಗ ನಿಮ್ಮ ಮನೆಯಲ್ಲಿ 5 ಜನ ರೇಷನ್ ಕಾರ್ಡ್ ಅಲ್ಲಿ ಇದ್ದೀರಾ ಅಂದ್ರೆ 5 ಜನದು ಆಧಾರ್ ಕಾರ್ಡ್ ಲಿಂಕ್ ಆಗಿದ್ರೆ ಮಾತ್ರ ನಿಮ್ಗೆ ಅನ್ನಭಾಗ್ಯ ಯೋಜನೆ ಹಣ ಬಂತು. ಅದೇ ರೀತಿಯಾಗಿ ಸ್ನೇಹಿತರೆ, ಸೊ ನಿಮ್ಮ ಆಧಾರ್ ಕಾರ್ಡ್ ನಿಮ್ಮ ಮನೆಯಲ್ಲಿ 5 ಜನ ಇದ್ರು 5 ಜನದು ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿದ್ರೆ ಮಾತ್ರ ಸೊ ಮುಂದಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಯೋಜನೆ ಇರ್ಬೋದು, ಫ್ರೀ ಬಸ್ ವ್ಯವಸ್ಥೆ ಇರ್ಬೋದು, ಎಲ್ಲ ಯೋಜನೆಗಳ ಬೆನಿಫಿಟ್ ನಿಮ್ಗೆ ಮುಂದಿನ ದಿನಗಳಲ್ಲಿ ಸಿಗತ್ತೆ. ಸೊ ಇಲ್ಲ ಅಂದ್ರೆ ಎಲ್ಲದನ್ನು ಕೂಡ ಕ್ಯಾನ್ಸಲ್ ಮಾಡ್ತಾರೆ, ನಿಮ್ಗೆ ಖಂಡಿತವಾಗ್ಲೂ ಬರೋದಿಲ್ಲ. ಅದರಿಂದ ಸರ್ಕಾರ ಇದೊಂದು ಹೊಸ ರೂಲ್ಸ್ ಅನ್ನ ಮಾಡಿದೆ. ಹಾಗೆ ನಿಮ್ಗೆ ಈಗ ಆಲ್ರೆಡಿ ನಮ್ಗೆ ಏನು ಕೂಡ ಚೇಂಜಸ್ ಮಾಡಿಸೋಂತಿಲ್ಲ, ನಾವ್ ಯಾಕೆ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಬೇಕು ಅನ್ನೋರು, ಸೊ ನಿಮ್ಗೆ ಏನೂ ಚೇಂಜಸ್ ಇಲ್ಲ ಅಂದ್ರೆ ನೋ ಪ್ರಾಬ್ಲಮ್. ನೀವು ನಿಮ್ಮ ಹತ್ರದಲ್ಲಿರುವಂತಹ ಬ್ಯಾಂಗ್ಳೂರ್ 1, ಕರ್ನಾಟಕ 1ಗೆ ಹೋಗಿ ಅಥವಾ ಆಧಾರ್ ಸೆಂಟರ್ ಕೇಂದ್ರಗಳಿಗೆ ಹೋಗಿ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿ. ಅಲ್ಲಿ ಅಡ್ರೆಸ್ ಚೇಂಜಸ್ ಇಲ್ಲ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ಲ, ಕಾಂಟ್ಯಾಕ್ಟ್ ನಂಬರ್ ಎಲ್ಲದೂ ಕೂಡ ಸರಿ ಇದೆ ಅಂದ್ರೆ ಸೊ ನಿಮ್ಮ ಬಯೋಮೆಟ್ರಿಕ್ ತಗೊಂತಾರಲ್ವಾ, ಬಯೋಮೆಟ್ರಿಕ್ ಇಯರ್ ಇಯರ್ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಬಯೋಮೆಟ್ರಿಕ್ ನ ನೀವು ಕೊಟ್ಟು ಬಂದ್ರೆ ನಿಮ್ಗೆ ಒಂದು ವಾರದಲ್ಲಿ ನಿಮ್ಮ ಮನೆ ಅಡ್ರೆಸ್ಗೆ ಆಧಾರ್ ಕಾರ್ಡ್ ಕೂಡ ಬರುತ್ತೆ. ದಯವಿಟ್ಟು ಪ್ರತಿಯೊಬ್ರು ಕೂಡ ಹೋಗಿ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿ. ನಿಮ್ಮ ಮನೆಯಲ್ಲಿ ಒಬ್ರದಿದೆ ಅಂದ್ರೆ 5 ಜನ ರೇಷನ್ ಕಾರ್ಡ್ ಅಲ್ಲಿ ಇದ್ರಿಂದ 10 ವರ್ಷ ಆಗಿದ್ರೆ ಡೆಫಿನೆಟ್ಲಿ ಆಗಿ ಮಾಡಿಸ್ಬೇಕು, ಇಲ್ಲ ಅಂದ್ರೆ ಖಂಡಿತ ಬರಲ್ಲ. ನಿಮ್ಗೆ ಆಧಾರ್ ಕಾರ್ಡ್ ಹೇಗೆ 10 ವರ್ಷ ಆಗುತ್ತೆ ಗೊತ್ತಾಗುತ್ತೆ ಅಂದ್ರೆ, ಸೊ ಆಧಾರ್ ಕಾರ್ಡ್ ನ ಫ್ರಂಟ್ ಪೇಜ್ ಅಲ್ಲಿ ನೀವು ಯಾವ ದಿನಾಂಕದಂದು ಆಧಾರ್ ಕಾರ್ಡ್ ಮಾಡಿಸಿದಿರ ಆ ಡೇಟ್ ಇರುತ್ತೆ. ಸೊ ನೀವೇನಾದ್ರೂ ಆಧಾರ್ ಕಾರ್ಡ್ ನ ಅಪ್ಡೇಟ್ ಮಾಡಿಸಿದ್ರೆ ಹಿಂಭಾಗದ ಸೈಡ್ ಅಲ್ಲಿ ಹೊಸದಾಗಿ ಯಾವತ್ತು ಆಧಾರ್ ಕಾರ್ಡ್ ನ ಅಪ್ಡೇಟ್ ಮಾಡಿಸಿದ್ರೆ ಆ ಡೇಟ್ ಕೂಡ ಮೆನ್ಷನ್ ಆಗಿ ಬಂದಿರುತ್ತೆ. ಇಲ್ಲಿ ಫೋಟೋಸ್ ಚೇಂಜ್ ಆಗಲ್ಲ, ಜಸ್ಟ್ ಬಯೋಮೆಟ್ರಿಕ್ ಚೇಂಜ್ ಆಗುತ್ತೆ. ನೀವೇನಾದ್ರು ಅಡ್ರೆಸ್ ಚೇಂಜಸ್ ಮಾಡಿಸಿದ್ರೆ ಅಡ್ರೆಸ್ ಚೇಂಜಸ್ ಆಗುತ್ತೆ, ಕಾಂಟ್ಯಾಕ್ಟ್ ನಂಬರ್ನ ಚೇಂಜಸ್ ಮಾಡಿಸಿದ್ರೆ ಕಾಂಟ್ಯಾಕ್ಟ್ ನಂಬರ್ ಚೇಂಜಸ್ ಆಗುತ್ತೆ. ಇಷ್ಟು ಒಂದು ಬಹಳ ಮುಖ್ಯವಾದ ಮಾಹಿತಿ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಹೋಗಿ ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿ, ಇಲ್ಲ ಅಂದ್ರೆ ಸರ್ಕಾರದಿಂದ ಸಿಗುವಂತಹ ಪ್ರತಿಯೊಂದು ಸವಲತ್ತುಗಳನ್ನ ನೀವು ಕಳೆದುಕೊಳ್ಬೇಕಾಗತ್ತೆ. ಇದು ಕೇಂದ್ರದಿಂದ ಕೂಡ ಆಲ್ರೆಡಿ ಅನೌನ್ಸ್ಮೆಂಟ್ ಆಗಿದೆ. ಸೊ ಇದು ಜೂನ್ 12ನೇ ತಾರೀಕು ಕೊನೆ ದಿನಾಂಕ. ಅದರ ನಂತರ ನೀವೇನಾದ್ರು ಮಾಡ್ಸಕ್ ಹೋದ್ರೆ 1000 ರೂಪಾಯಿ ತರ ಚಾರ್ಜಸ್ ಕೂಡ ಆಗತ್ತೆ ಅಂತಾನೆ ಹೇಳ್ಬೋದು. ಸೊ ನಿಮ್ಗಿಲ್ಲ ನಾನು ಈಗ ಮಾಡ್ಸಕ್ ಇಷ್ಟ ಇಲ್ಲ, ನೆಕ್ಸ್ಟ್ ನಾನು 1000 ರೂಪಾಯಿನೇ ಕೊಟ್ಟು ಚಾರ್ಜಸ್ ಆಗಿ ಮಾಡಿಸ್ತೀನಿ ಅಂದ್ರೆ ಡೆಫಿನೆಟ್ಲಿ ಆಗಿ ಮಾಡಿಸ್ಬೋದು. ಬಟ್ ಈಗ ಫ್ರೀ ಇದೆ, ತಪ್ಪದೆ ಹೋಗಿ ಮಾಡಿಸ್ಕೊಳ್ಳಿ. ಇಲ್ಲ ಅಂದ್ರೆ ನಿಮ್ಗೆ ಸಿಗುವಂತಹ ಫೆಸಿಲಿಟಿಗಳು ಕೂಡ ಸಿಗೋದಿಲ್ಲ. ಎಷ್ಟೋ ಜನಕ್ಕೆ gruhalakshmiyojane ಹಣ ತುಂಬಾನೇ ಅನುಕೂಲ ಆಗಿದೆ ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಎಷ್ಟರ ಮಟ್ಟಿಗೆ ಅನುಕೂಲ ಆಗಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದ್ರೆ ಎಷ್ಟೋ ಜನ ನಮ್ಗೆ ಇಷ್ಟ ಇಲ್ಲ, ನಾವು ತಗೊಳೋದೇ ಇಲ್ಲ ಅಂತ ಹೇಳಿ ಕಮೆಂಟ್ ಮಾಡ್ತಾರೆ. ಅವಾಗ ಅವರಿಗೂ ಕೂಡ ಅರ್ಥ ಆಗ್ಬೋದು, ಯಾಕಂದ್ರೆ ನಿಮ್ಗೆ ಎಷ್ಟು ಅನುಕೂಲ ಆಗಿದೆ ಅಂತ ಅವರು ಕೂಡ ಈ ಕಮೆಂಟ್ ಅನ್ನ ಮಾಡಿದಾಗ ಅವರಿಗೂ ಕೂಡ ಹೆಲ್ಪ್ಫುಲ್ ಆಗತ್ತೆ. ಸೊ ಖಂಡಿತ ಹೌದು, ಇಷ್ಟರ ಮಟ್ಟಿಗೆ ಒಬ್ರಿಗೆ ಸಹಾಯ ಆಗಿದೆ ಅಂತ ಅವರಿಗೂ ಕೂಡ ಖುಷಿ ಪಡ್ತಾರೆ. ದಯವಿಟ್ಟು ನಿಮ್ಗೆ gruhalakshmiyojane ಹಣ ಆಗ್ಲಿ ಅಥವಾ 5 ಗ್ಯಾರಂಟಿಗಳ ಬೆನಿಫಿಟ್ ನಿಮ್ಗೆ ಬರ್ಬೇಕಾ ಅಥವಾ ಕಂಟಿನ್ಯೂ ಆಗಿರ್ಬೇಕಾ, ಯಾವುದೇ ರೀತಿ ಸ್ಟಾಪ್ ಆಗಬಾರ್ದಾ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಈಗ ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗಲ್ಲ. ಸೊ ನಿಮ್ಮ ಒಪಿನಿಯನ್ನ ಖಂಡಿತ ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೆ ನಮ್ಗೆ ಯಾವುದೂ ಗ್ಯಾರಂಟಿಗಳನ್ನ ತಗೊಳಕ್ ಇಷ್ಟ ಇಲ್ಲ ಅನ್ನೋರು, ಸೊ ನೀವು ಬಸ್ಸಿಗೆ ಹೋದ್ರೆ ನೀವು ಆಧಾರ್ ಕಾರ್ಡ್ ತೆಗೆದುಕೊಂಡು ಹೋದ್ರೆ ನಿಮ್ಗೆ ಫ್ರೀ ಬಸ್ ವ್ಯವಸ್ಥೆ ಇರೋದಿಲ್ಲ, ಖಂಡಿತ ಚಾರ್ಜ್ ತಗೋಬೇಕು. ಹಾಗೆ ನೆಕ್ಸ್ಟ್ ನೀವು ಗೃಹ ಜ್ಯೋತಿ ಯೋಜನೆಯಲ್ಲೂ ಅಷ್ಟೇ. ಸೊ ಈಗ ಫ್ರೀಯಾಗಿ ಕರೆಂಟ್ ಬಿಲ್ನ ಕಟ್ತಾ ಇದ್ದೀರಾ, ನಮ್ಗೆ ಬೇಡ ಅಂದ್ರೆ ಅದನ್ನ ನೀವು ಏನು ಆಫೀಸ್ ಇರುತ್ತೆ ಅಲ್ಲಿ ಹೋಗಿ ಆಫೀಸಲ್ಲಿ ಹೋಗ್ಬಿಟ್ಟು ನೀವು ಕ್ಯಾನ್ಸಲ್ ಮಾಡಿಸ್ಕೊಂಡ್ರೆ ಸಾಕು, ನಿಮ್ಗೆ ಬಿಲ್ ಕೂಡ ಮಂತ್ಲಿ ಮಂತ್ಲಿ ಬರುತ್ತೆ. ಅದರ ಜೊತೆಗೆ gruhalakshmiyojane ಕೂಡ ನಮಗೆ ಕಂಟಿನ್ಯೂಸ್ ಆಗಿ ಬೇಡ, ಕ್ಯಾನ್ಸಲ್ ಮಾಡಿ ಅನ್ನೋರು ಖಂಡಿತ ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಥವಾ ನೀವು ಬ್ಯಾಂಗ್ಳೂರ್ ಒನ್ನಿಗೆ ಹೋದ್ರೆ ಆ ಅರ್ಜಿಯನ್ನ ಕೂಡ ಕ್ಯಾನ್ಸಲ್ ಮಾಡ್ತಾರೆ. ನಿಮಗೆ uchitha2000 ರೂಪಾಯಿ ಕೂಡ ಸ್ಟಾಪ್ ಆಗುತ್ತೆ. ತುಂಬಾ ಜನ ಕೇಳ್ತೀರಾ ನಮ್ಗೆ 2000 ರೂಪಾಯಿ ಬರದೇ ಬೇಡ, ನಮ್ಗೆ ಸ್ಟಾಪ್ ಮಾಡೋದು ಹೇಗೆ ಅಂತ. ಹಾಗಾಗಿ ನಾನು ಈ ಇನ್ಫಾರ್ಮೇಶನ್ ತಿಳಿಸ್ಕೊಟ್ಟಿದ್ದು. ಇಷ್ಟ ಇಲ್ಲ ಅನ್ನೋರು ಆ ರೀತಿಯಾಗಿ ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ಇಷ್ಟ ಇರೋರು ದಯವಿಟ್ಟು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಈ ಯೋಜನೆಗಳ ಬಗ್ಗೆ, ಸರ್ಕಾರ ತೀರ್ಮಾನ ತೆಗೆದುಕೊಂಡಿರುವಂತದ್ದು, ಸೊ ನಿಮ್ಗೆ ಎಷ್ಟರ ಮಟ್ಟಿಗೆ ಖುಷಿ ಆಯ್ತು ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ ಸ್ನೇಹಿತರೆ. ಇನ್ನೇನು ಕೆಲವೇ ದಿನಗಳಲ್ಲಿ gruhalakshmiyojaneಯ 11ನೇ ಕಂತಿನ ಹಣ ಕೂಡ ರಿಲೀಸ್ ಆಗ್ತಾ ಇದೆ ಸ್ನೇಹಿತರೆ. ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಮೋಸ್ಟ್ಲಿ ಈ ತಿಂಗಳಲ್ಲಿ 11 ಮತ್ತು 12ನೇ ಕಂತಿನ ಹಣ ಒಟ್ಟಿಗೆ ಜಮಾ ಆಗ್ಲಿಕ್ಕೆ ಸಾಧ್ಯತೆಗಳು ಹೆಚ್ಚಿದೆ. ಹಾಗೆ ಅನ್ನಭಾಗ್ಯ ಯೋಜನೆ ಹಣವೂ ಕೂಡ ಈ ತಿಂಗಳು 15ನೇ ತಾರೀಕೊಳಗೆ ಜಮಾ ಆಗತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋಣ. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಸ್ನೇಹಿತರೆ. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಈ ಒಂದು ಕೆಲಸವನ್ನ ಮಾಡಬೇಕು. ಯಾಕಂದ್ರೆ ಇಲ್ಲಾಂದ್ರೆ ಪಾಪ ಅವರಿಗೂ gruhalakshmiyojane ಹಣ ಬರಲ್ಲ ಅಲ್ವಾ. ದಯವಿಟ್ಟು ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.